ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೋಜ್ ಮತ್ತು ಶ್ರುತಿಯವರು ಇಬ್ಬರು ಕೂಡ ಮನೆ ತೊಗೊಂಡಿರೋ ಸಂತೋಷದಲ್ಲಿ ಎಲ್ರಿಗೂ ಕರೀತಾರೆ. ಆ ಮನೇಲಿ ನಾವೆಲ್ಲರೂ 2 ದಿವಸ ಇದ್ಬಿಟ್ಟು ಬರಬೇಕಂತೆ, ಹೇಗೆ ಕಾಣಿಸುತ್ತೆ ಅಂತ ನೋಡಬೇಕಂತೆ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಏ ಇಲ್ಲಪ್ಪ, ನಾವು ಹಂಗೆಲ್ಲ ಬಂದಿರೋದಕ್ಕಾಗಲ್ಲ, 2 ದಿವಸ ನನ್ನ ಕೆಲಸ ಇದೆ ಅಂತ ಅವ್ರು ಹೇಳ್ತಾರೆ. ನಾವೇನಕ್ಕೂ ಅಲ್ಲಿಗೆ ಬಂದಿರಬೇಕು ಅಂತ ಕೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ನಾನು ಇರ್ತೀನಲ್ಲಪ್ಪ, ಅದಕ್ಕೋಸ್ಕರ ನೀನು ಬರಬೇಕು ಅಂತ ಹೇಳ್ತಾರೆ. ಆಗ ಹ್ಞೂ ಸರಿ ಸರಿ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಕೂಡ ಒಪ್ಕೊತಾರೆ. ಆಗ ರವಿ ಶ್ರುತಿಯವ್ರಿಗೆ ಕರೀತಾರೆ. ಆಗ ರವಿ ಶ್ರುತಿಯವರು, ಏ ಇಲ್ಲ, ನಮಗೆ ಬರೋಕ್ಕಾಗಲ್ಲ, ನನಗೆ ರೆಸ್ಟೋರೆಂಟಲ್ಲಿ ತುಂಬ ಕೆಲಸ ಇರುತ್ತೆ, ಹಾಗೆ ಮತ್ತು ಅಲ್ಲಿಂದ ಬರೋದು ನನಗೆ ತುಂಬ ದೂರ ಆಗುತ್ತೆ, ಹೋಗೋದು ಬರೋದು ಅಂತ ಹೇಳ್ತಾರೆ. ಆಗ ಶ್ರುತಿಯವರು ಕೂಡ ಹೇಳ್ತಾರೆ, ಏ ಇಲ್ಲ, ನನಗೆ ಡಬ್ಬಿಂಗ್ ಆರ್ಟಿಸ್ಟ್ ಕೆಲಸ ಇದೆ, ಅಕಸ್ಮಾತ್ ನಾನು ಹೋಗಲಿಲ್ಲ ಅಂದರೆ ಬೇರೆ ಡಬ್ಬಿಂಗ್ ಆರ್ಟಿಸ್ಟ್ನ ಕರ್ಕೊಂಡ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಶ್ರುತಿಯವರು ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಮತ್ತು meena ಅವರು ಅವರಿಬ್ಬರಿಗೂ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಸಪ್ರೇಟ್ ಸಪ್ರೇಟಾಗಿ ಕರ್ಕೊಂಡೋಗಿ ಅಲ್ಲಿ ಹೇಳ್ತಾರೆ, ಅಕಸ್ಮಾತ್ ಏನಾದರೂ ನೀವು ಹೋಗಲಿಲ್ಲ ಅಂದರೆ ಅವ್ರ ಮನೆ ತೊಗೊಂಡಿದ್ದಕ್ಕೆ ನೀವು ಈ ಥರ ಮಾಡ್ತಾಯಿದ್ದೀರಾ ಅಂತ ಹೇಳಿಬಿಟ್ಟು ಅವ್ರು ತಪ್ಪಾಗಿ ತಿಳ್ಕೊತಾರೆ ಅಂತ ಹೇಳ್ತಾರೆ. ಆಗ ರವಿ ಅವರು ಏನಕ್ಕೆ ಒಪ್ಕೊಂಡೆ ನೀನು ಅಂತ ಹೇಳ್ತಾರೆ. ಅಪ್ಪಾಜಿ ಹೋಗ್ತಾ ಇದ್ದಾರಲ್ವ, ಅದಕ್ಕೋಸ್ಕರ ಹೋಗಲೇಬೇಕು ಬರ್ರಿ ಅಂತ ಹೇಳ್ತಾರೆ. meena ಕೂಡ ಅಷ್ಟೇ ಶ್ರುತಿಯವ್ರಿಗೆ ಸೇಮ್ ಇದೇ ಥರನೇ ಹೇಳಿಬಿಟ್ಟು ಅವ್ರನ್ನೂ ಒಪ್ಪಿಸಿ ಕರ್ಕೊಂಬರ್ತಾರೆ. ಆಗ ರವಿ ಮತ್ತು ಶ್ರುತಿಯವರಿಬ್ಬರು ಕೂಡ ಬಂದು ಆಯಿತು ನಾವು ಬರ್ತೀವಿ ಅಂತ ಹೇಳ್ತಾರೆ. ಎಲ್ಲರೂ ಸಂತೋಷವಾಗಿ ಆಯಿತು ಹೋಗೋಣ ಅಂತ ಮಾತಾಡ್ಕೊತಾರೆ. ಆಗ ಮನೋಜರು ಹೇಳ್ತಾ ಇರ್ತಾರೆ ಅವ್ರ ಅಪ್ಪಾಜಿ ಹತ್ರ, ಎಲ್ಲರ ಹತ್ರ ಹೇಳ್ತಾರೆ, ಇವತ್ತು ನಾವು 5 ಲಕ್ಷ ಕೊಟ್ಬಿಟ್ಟು ನಾವು ಅಗ್ರಿಮೆಂಟ್ನ ಮಾಡ್ಕೊಂಬರ್ತೀವಿ, ಆಮೇಲೆ ಕೀ ನಮ್ಮ ಕೈಗೆ ಕೊಡ್ತಾರೆ, ಆಗ ನಾವೆಲ್ಲರೂ ಹೋಗಿ ಅಲ್ಲಿದ್ದು ನೋಡಬೇಕು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲಪ್ಪ ಕರೆಕ್ಟಾಗಿ ಅದ್ರ ಮನೆ ಬಗ್ಗೆ ಎಲ್ಲ ನೋಡಿ, ಮನೆ ಮೇಲೆ ಲಿಟಿಗೇಷನ್ ಏನು ಇಲ್ವಾ ಅಂತ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡಿದ್ಯಾ ತಾನೇ ನೀನು, ಯಾಕಂದರೆ ದೊಡ್ಡ ಅಮೌಂಟ್ ಕೊಟ್ಟು ಮನೆ ತೊಗೋತಾ ಇದೆಯಾ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ನೀನು ಯಾರ ಮಾತು ಕೇಳ್ಬೇಡ ಕಣೋ ಮನೋಜ, ನೀನು ಒಳ್ಳೆ ಕೆಲಸ ಮಾಡ್ತಿದ್ಯಾ ಮಾಡು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಹೇಳ್ತಾ ಇರೋದು, ಹತ್ತತ್ತು ತಲೆ ಇರಬೇಕು, ಹತ್ತತ್ತು ಮೆದುಳು ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅವನ ಹತ್ರ 5-5 ಡಿಗ್ರಿ ಇದೆ, ಹತ್ತತ್ತು ಮೆದುಳುಗಳಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯ ಅವ್ರು ಹೇಳ್ತಾರೆ, ಇನ್ನೂ ಈ ಅಮ್ಮನ್ಗೆ ಹೇಳು, ಈ ಗುಂಗ್ರಮ್ಮನ್ಗೆ ಹೇಳು, ಹತ್ತತ್ತು ತಲೆ ಇದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಆಗ ರೋಹಿಣಿಯವ್ರು ಹೇಳ್ತಾರೆ, ಯಾಕ್ರಿ ನನ್ನನ್ನು ಯಾವಾಗಲೂ ನೀವು ಕೆಣಕ್ತಾ ಇರ್ತೀರಾ, ಏನ್ರಿ ನಿಮ್ಮ ಕತೆ, ನಾನು ನಿಮ್ಗೆ ಹೆಂಗೆ ಕಾಣಿಸ್ತೀನಿ ಅಂತ ಕೇಳಿದ್ರೆ, ನಾನು ಅಕಸ್ಮಾತ್ ಏನಾದರೂ ಸೊಲ್ಲಿದ್ರೆ ನೀವು ಬೇಜಾರಾಗಬಾರ್ದು ಅಂತ ಹೇಳ್ತಾರೆ ಸೂರ್ಯ ಅವರು. ನನಗೆ ಹಾವು ರಾಣಿ ಥರ ಕಾಣಿಸ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ meena ಅವರು ದೇವಸ್ಥಾನದ ಹತ್ರ ಹೋಗ್ತಾರೆ. ಅವ್ರ ತಾಯಿ, ತಂಗಿ ಮತ್ತು ಅವ್ರ ತಮ್ಮ ಇರ್ತಾರೆ. ಅವರಿಗೆ ಹೂವಿನಲ್ಲಿ ಪ್ರಾಫಿಟ್ ಬಂದಿರುತ್ತಲ್ಲ, ಅದರಲ್ಲಿ ಸ್ವಲ್ಪ ದುಡ್ಡನ್ನು ಕೊಡೋದಕ್ಕೆ ಹೋಗಿರ್ತಾರೆ. ಆಗ ಮೊನ್ನೆನೇ ಕೊಡಬೇಕು ಅಂತ ಇದ್ದೆ, ಅವ್ರು ಕಾಣಿಸ್ತಿಲ್ಲ ಅಂತ ಹೇಳಿ ಬೇಜಾರಲ್ಲಿದ್ದೆ, ಅದಕ್ಕೆ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿ ದುಡ್ಡು ಕೊಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಮತ್ತು ಮನೋಜ್ ಕೂಡ ಬರ್ತಾರೆ. ಆಗ ಕನಕ ನೋಡಿಬಿಟ್ಟು, ಅಕ್ಕ ಇವ್ರು ಯಾಕೆ ಇಲ್ಲಿ ಬರ್ತಾ ಇದ್ದಾರೆ ಅಂತ ಕೇಳಿದಾಗ, ತಡಿ ಮಾತಾಡೋಣ ಕೇಳೋಣ ಅಂತ ಹೇಳಿ ಕೇಳ್ತಾರೆ. ಆಗ ರೋಹಿಣಿಯವರು ಹೂವಿನ ಹಾರ ಹಿಡ್ಕೊಂಬಂದಿರ್ತಾರೆ. ಆಗ ಅವರಮ್ಮ ಹೇಳ್ತಾರೆ, ಅಲ್ಲಪ್ಪ ರೋಹಿಣಿ, ಇಲ್ಲೇ ಹೂವಿನ ಹಾರ ತೊಗೋಬೋದಾಗಿತ್ತು, ನಾನು ದುಡ್ಡು ತೊಗೋತಾ ಇರಲಿಲ್ಲ ಅಂತ ಹೇಳಿದಾಗ, ಬೇಡ ಆಂಟಿ, ಇದು ದೇವ್ರಿಗೆ ಹಾಕೋದು, ನಾವು ದುಡ್ಡು ಕೊಟ್ಟು ತೊಗೊಳೋದು ಬೇಡ ಅಂತಲೇ ನಾನು ತೊಗೊಂಬಂದಿರೋದು ಹೊರಗಡೆಯಿಂದ ಅಂತ ಹೇಳ್ತಾರೆ.
ಅದೇ ಇವತ್ತು ಅಗ್ರಿಮೆಂಟ್ ಇತ್ತಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬರ್ತೀನಿ ಅಂದಿದ್ದಾರೆ, ಅದಕ್ಕೆ ದುಡ್ಡು ಅವ್ರಿಗೆ ಇಲ್ಲೇ ಕೊಡಬೇಕು ಅಂತ ಹೇಳ್ತಾರೆ. ಆಗ meena ಅವರು ಬನ್ನಿ ಮತ್ತೆ ಪುರೋಹಿತರಿಗೆ ಹೇಳ್ತೀನಿ ಅಂದರೆ ಬೇಡ, ನಮ್ಗೆ ಯಾರ್ದು ರೆಕಮೆಂಡೇಷನ್ ಏನು ಬೇಕಾಗಿಲ್ಲ ಅಂತ ಹೇಳಿ ರೋಹಿಣಿಯವರು ಜಂಬದಿಂದ ಮಾತಾಡ್ತಾರೆ. ಅಲ್ಲ, ರೋಹಿಣಿ ಮತ್ತು ಮನೋಜ್ ಅವರು ದೇವಸ್ಥಾನಕ್ಕೆ ಒಳಗಡೆ ಮೇಲ್ಗಡೆ ಹತ್ತು ಹೋಗ್ತಾ ಇರ್ತಾರೆ. ಅಲ್ಲಿ ಪೂಜೆಗೆ ಅಂತ ಹೇಳಿ ಇಟ್ಟಿರ್ತಾರಲ್ಲ, ಆ ಬಿಂದಿಗೆಯಲ್ಲಿ ನೀರಿರುತ್ತೆ. ಆ ನೀರನ್ನು ರೋಹಿಣಿ ಕಾಲು ತಗಲ್ಬಿಟ್ಟು ಬಿದ್ದೋಗ್ಬಿಡುತ್ತೆ. ಆಗ meena ಅವ್ರ ತಾಯಿ ಗಾಬರಿ ಆಗ್ತಾರೆ. ಅಲ್ಲಿ ಪುರೋಹಿತರಿಗೆ ಮನೋಜರು ಹೇಳ್ತಾರೆ, ಎಲ್ಲ ರಸ್ತೆಲಿ ಇಟ್ಟಿದ್ದೀರಲ್ಲ, ನಿಮ್ಗೆ ಗೊತ್ತಾಗಲ್ವಾ ಬಿಂದಿಗೆನ ಅಂತ ಹೇಳಿಬಿಟ್ಟು ಮೇಲ್ಗಡೆ ಹೋಗ್ತಾರೆ. ಆಗ meena ತಾಯಿ ಒಂಥರ ನಿಂತಿರ್ತಾರೆ. ಆಗ meena ಅವ್ರು ಕೇಳ್ತಾರೆ, ಯಾಕಮ್ಮ ನೀನು ಈ ಥರ ಇದೆಯಾ ಅಂದರೆ, ಅದು ನೈವೇದ್ಯಕ್ಕೆ ಅಂತ ಹೋಗ್ತಾ ಇದ್ದಿದ್ದು ನೀರದು ಬಿದ್ದೋಗ್ಬಿಡ್ತಲ್ಲ, ಅಪಶಕುನ ಅದು ಅಂತ ಹೇಳ್ತಾರೆ. ತಡಿಯಮ್ಮ, ನಾನು ಹೋಗ್ಬಿಟ್ಟು ಅವರಿಗೆ ನಾಳೆ ಅಡ್ವಾನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು meena ಅವ್ರು ಹೇಳಿದಾಗ, ಬೇಡ, ಅವ್ರು ನಿನ್ನ ಮಾತು ಕೇಳೋದಿಲ್ಲ ಅಂತ ಅವರನ್ನು ತಡೀತಾರೆ. ಆಗ ಮೇಲ್ಗಡೆ ಆದರೂ ಕೂಡ meena ಅವ್ರು ಹೋಗ್ಬಿಟ್ಟು ಮೇಲ್ಗಡೆ ಹೇಳ್ತಾರೆ, ಇದು ಅಪಶಕುನ ಈ ಥರ ಆಗಿದೆ, ನೀವು ಇನ್ನೊಂದು ದಿವಸ ಇದು ಅಡ್ವಾನ್ಸ್ನ ಕೊಡ್ಬೋದಲ್ವಾ 5 ಲಕ್ಷ ಅಂತ ಹೇಳ್ತಾರೆ. ಆದರೂ ಕೂಡ ಕೇಳದೆ ಮನೋಜ್ ಮತ್ತು meena ಮಾತನ್ನ ತಿರಸ್ಕರಿಸ್ಬಿಟ್ಟು ಆ ದುಡ್ಡನ್ನು ಅವ್ರ ಕೈಗೆ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡೇ ಬಿಡ್ತಾರೆ. ಅಲ್ಲಿ meena ಅವ್ರಿಗೆ ಒಂದು ಫೋನ್ ಬರುತ್ತೆ ಮ್ಯಾನೇಜರಿಂದ, ಆ ಚೌಟ್ರಿ ಮ್ಯಾನೇಜರಿಂದ ಫೋನ್ ಬಂದು, ನೀವು ಮಾಡಿದ ಡೆಕೋರೇಷನ್ನ ನೋಡಿಬಿಟ್ರು ಒಬ್ಬರು ನಂಬರ್ ತೊಗೊಂಡಿದ್ದಾರೆ, ಆ ನಂಬರ್ನ ನಿಮ್ಗೆ ಕರೀತಾ ಇದ್ದಾರೆ ಬನ್ನಿ ಅಂತ ಹೇಳ್ತಾರೆ. ಆಯಿತು ಅಂತ ಸಂತೋಷದಿಂದ meena ಅವರು ಕೂಡ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಗಂಡ ಹೆಂಡತಿ ಇಬ್ಬರು ಇರ್ತಾರೆ, ಅವ್ರ ಮಗಳ ಮದುವೆ ಇರುತ್ತೆ. ಅವರು meena ಅವ್ರಿಗೆ ಕೊಡಬೇಕು ಆರ್ಡ್ರು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ವಿಶಾಲಾಕ್ಷಮ್ಮ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಒಳಗಡೆ meena ಮತ್ತು ಅವರು ಬಂದಿರ್ತಾರಲ್ಲ ಆರ್ಡ್ರ್ ಕೊಡೋದಕ್ಕೆ, ಅವರು ಮ್ಯಾನೇಜರ್ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಅವ್ರು ಹೇಳ್ತಾರೆ, ನಾವು ಇವ್ರಿಗೆ ಆರ್ಡ್ರ್ ಕೊಡ್ತೀವಿ ಅಂತಂದಾಗ, ಇಲ್ಲ ಇಲ್ಲಿಗೆ ಡೆಕೋರೇಷನ್ ಮಾಡೋರೇ ಬೇರೆಯವ್ರು ಇದ್ದಾರೆ ಅಂತ ಹೇಳಿದ್ನಲ್ಲ ನಿಮಗೆ, ಅವ್ರು ಬೇರೆಯವರು, ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಮ್ಮ ಅವರು ಒಳಗಡೆ ಬರ್ತಾರೆ. ಬಂದಾಗ meena ಮತ್ತು ಅವರು ವಿಶಾಲಾಕ್ಷಮ್ಮ ಅವರು ಅವ್ರಿಗೆ ಹೇಳ್ತಾರೆ, ಈ ಚೌಟ್ರೀಲಿ ನಾವೇ ಡೆಕೋರೇಷನ್ ಮಾಡೋದು ಅಂತ ಹೇಳಿ, ಬೇರೆಯವರು ಯಾರೂ ಬರೋಂಗಿಲ್ಲ ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಆಗ ಅವರಿಬ್ಬರು ಗಂಡ ಹೆಂಡತಿ ಬಂದಿರ್ತಾರಲ್ಲ, ಅವ್ರು ಹೇಳ್ತಾರೆ, ನಮಗೆ ಯಾರು ಇಷ್ಟ ಆಗುತ್ತೋ ಅವ್ರ ಹತ್ರ ನಾವು ಡೆಕೋರೇಷನ್ ಮಾಡಿಸ್ಕೊತೀವಿ ಅಂತ ಹೇಳ್ತಾರೆ. ಆಗ ನೋಡೋಣ ಇಬ್ರದ್ದು ಪ್ರೈಸ್ನ ನೋಡಿಬಿಟ್ಟು ಎಷ್ಟಾಗುತ್ತೆ ಅಂತ ನೋಡಿ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದಾಗ meena ಅವರು ಕೂಡ ಅದಕ್ಕೆ ಒಪ್ಕೊಳ್ತಾರೆ. ಒಪ್ಕೊಂಡ್ಬಿಟ್ಟು ಯಾವ್ಯಾವ ಥರ ಡೆಕೋರೇಷನ್ ಬೇಕು ಅಂತ ಹೇಳಿ ಅವ್ರ ಹತ್ರ ಕೇಳಿ ಎಲ್ಲ ಲೆಕ್ಕ ಹಾಕಿದಾಗ 1,20,000 ಬರುತ್ತೆ. ಆಗ ಅವರು, ಏ ಇಲ್ಲ ಜಾಸ್ತಿ ಆಯಿತು, ಇದು ತುಂಬ ಜಾಸ್ತಿ ಆಗೋಯ್ತು ಇದು ಅಂತ ಹೇಳ್ತಾ ಇರ್ತಾರೆ. ಇಲ್ಲ ನಾನು ಏನು ತೊಗೊಂಡಿಲ್ಲ, ಬರೀ ಹೂವು ಮತ್ತು ಡೆಕೋರೇಷನ್ ಹುಡುಗರಿಗೆ ಕೊಡೋದಷ್ಟೇ ಹೇಳಿರೋದು ನಾನು ಅಂತ meena ಎಷ್ಟು ಹೇಳಿದ್ರು ಅವ್ರು ಕೇಳೋದಿಲ್ಲ. ಅಷ್ಟರಲ್ಲಿ ವಿಶಾಲಾಕ್ಷಮ್ಮ ಅವರು ನಾನು ಬರೀ 60,000ಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳಿ ಅಲ್ಲಿ ಒಪ್ಕೊತಾರೆ. meena ಎಷ್ಟು ಹೇಳಿದ್ರು ಕೂಡ ಅವರು ಕೂಡ ಕೇಳೋದಿಲ್ಲ. ಹೂವಿನ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ಹೇಳಿದ್ರು ಕೇಳೋದಿಲ್ಲ. ಆಯಿತು ಅಂತ ಹೇಳಿ ಆ ಆರ್ಡರ್ನ ವಿಶಾಲಾಕ್ಷಮ್ಮ ಅವ್ರ ಕಡೆಗೆ ಆಗುತ್ತೆ. meena ಅವರು ಹಾಗೆ ವಾಪಸ್ ಮನೆಗೆ ಹೋಗ್ತಾರೆ. ವಿಶಾಲಾಕ್ಷಮ್ಮ ಅವರು ಹೇಳ್ತಾರೆ, ಅಲ್ಲ ಆ ಹುಡುಗಿ 1,20,000ಕ್ಕೆ ಕರೆಕ್ಟಾಗಿ ಹೇಳಿದ್ದು, ಆದರೆ ನಾನೇನಕ್ಕೆ 60,000ಕ್ಕೆ ಒಪ್ಕೊಂಡೆ ಅಂತಂದರೆ, ಕೊನೆ ಟೈಮಲ್ಲಿ ಇನ್ನೇನು ನಾಳೆ ಮದುವೆ ಇದೆ ಅನ್ನೋ ಟೈಮಲ್ಲಿ ಇವರಿಗೆ ದುಡ್ಡನ್ನು ಜಾಸ್ತಿ ಹೇಳಿದರೆ ಆಯಿತು, ಹೆಂಗೂ ಮದುವೆ ನಿಲ್ಲಿಸಲ್ಲ, ದುಡ್ಡು ಕೊಡಲೇಬೇಕು ಅಂತ ಹೇಳ್ತಾರೆ. ಆಗ ಯಾವಾಗಲೂ ತಲೆ ಒಡೆದೇ ಬದುಕಬೇಕು ಅಂತ ಏನಿಲ್ಲ, ತಲೆ ಒತ್ತಿ ಕೂಡ ಬದುಕಬಹುದು ಅಂತ ಹೇಳಿಬಿಟ್ಟು ವಿಶಾಲಾಕ್ಷಮ್ಮ ಅವರು ಹೇಳ್ತಾ ಇರ್ತಾರೆ. ಆಗ meena ಅವರು ಇಂದ ಹೊರಗಡೆ ಹೋಗೋದಕ್ಕೆ ಅಂತ ಬರ್ತಾ ಇರ್ತಾರೆ. meena ಅವರು ಅಲ್ಲಿ ಕೆಲಸ ಮಾಡ್ತಿರೋ ಅಮ್ಮ ಹೇಳ್ತಾರೆ, ಏನಮ್ಮ ನಿನ್ನ ಆರ್ಡ್ರನ್ನ ಅಮ್ಮ ತೊಗೊಂಬಿಟ್ಲಾ ಅಂತ ಹೇಳ್ತಾರೆ. ಯಾವಾಗಲೂ ಇದೇನೆ, ಹಾಗೆ ಯಾರಾದರೂ ಸತ್ತಿರೋ ಕಡೆ ಹೋಗ್ಬಿಟ್ಟು ಅಲ್ಲಿ ಇಲ್ದಿರೋದೆಲ್ಲ ಅಪವಾದ ಹಾಕ್ಬಿಟ್ಟು ಆ ಮನೇನ ಸೇಲ್ ಮಾಡಿಬಿಡ್ಬೇಕು. ಹಾಗೆ ಮಾಡಿ ಇವರು ಅದೊಂದು 2 ವರ್ಷ ಬಿಟ್ಬಿಟ್ಟು ಒಳ್ಳೆ ರೇಟಿಗೆ ಸೇಲ್ ಮಾಡ್ತಾರೆ. ಇವ್ರ ಕಸ್ಬೆ ಅದು ಕಣಮ್ಮ ಅಂತ ಹೇಳಿಬಿಟ್ಟು ಆ ಅಮ್ಮ ಕೂಡ ಹೋಗ್ತಾರೆ meena ಹತ್ರ ಹೇಳಿ. ಅಲ್ಲಿ ಮನೆಯಲ್ಲಿ ರವಿ ಮತ್ತು ಶ್ರುತಿಯವರು ಬಟ್ಟೆ ಪ್ಯಾಕ್ನ ಮಾಡ್ಕೊತಾ ಇರ್ತಾರೆ. ಆಗ ರವಿಯವರು ಬಟ್ಟೆ ಪ್ಯಾಕ್ ಮಾಡ್ತಾ ಇರ್ತಾರೆ. ಆಗ ರವಿಯವರು ಹೇಳ್ತಾರೆ, ಲವ್ ಮ್ಯಾರೇಜ್ ಆದಮೇಲೆ ನಾವೇ ಮಾಡಬೇಕು ಎಲ್ಲ ಕೆಲಸ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರುತಿ ಅವರು ಹೌದು ಅಂತ ಹೇಳಿ, ನಾನು meena ಹತ್ರ ಮಾತಾಡ್ಕೊಂಬರ್ತೀನಿ, ನೀನು ಬಟ್ಟೆನ ಪ್ಯಾಕ್ ಮಾಡು ಅಂತ ಹೇಳಿಬಿಟ್ಟು ಹೋಗ್ತಾರೆ. meena ಅವರು ಹೂ ಕಟ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ರೋಹಿಣಿ ಶ್ರುತಿಯವರು ಬರ್ತಾರೆ. ಹೋಗಲೇಬೇಕಾ ಅಲ್ಲಿ, ಹೋಗಲಿ, ಅಲ್ಲಿಂದ ಬೆಳಿಗ್ಗೆ ಹೋಗಿ ಸಾಯಂಕಾಲ ಕೆಲಸದಿಂದ ಬರ್ಬೋದಾ ಅಂತ ಕೇಳ್ತಾ ಇರ್ತಾರೆ ಶ್ರುತಿಯವರು. ಬೇಡ, ಎಲ್ಲರೂ ಸೇರಿರ್ತಾರೆ, ಅಲ್ಲಿ ಎಲ್ಲರೂ ಇದ್ದಾಗ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಅಲ್ಲಿಗೆ ರೋಹಿಣಿ ಮತ್ತು ಶಾಂತಿಯವರು ಕೂಡ ಬರ್ತಾರೆ. ಅವರು ಹೂ ಕಟ್ತಾ ಇರೋದನ್ನು ನೋಡಿಬಿಟ್ಟು ಶಾಂತಿಯವರು ಏನಾದರೂ ಒಂದು ಹೇಳ್ತಾರೆ. ಆಗ ರೋಹಿಣಿಯವ್ರು ಕೇಳ್ತಾರೆ, ಏನು meena ಅವರೇ ಹೂ ಕಟ್ತಾ ಇದ್ದೀರಾ, ನಾಳೆ ನೀವು ಬರೋದಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ನೀವೆಲ್ಲ ರೆಡಿಯಾಗೋ ಅಷ್ಟರಲ್ಲಿ ನಾನು ಹೂನ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು meena ಅವರು ಕೂಡ ಹೇಳ್ತಾರೆ. ಆಗ ಶಾಂತಿಯವರು, ಬಾರಮ್ಮ ನಾವು ಸೀರೆ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಇವಳ್ದು ಇದ್ದಿದ್ದೆ ಅಂತ ಹೇಳಿಬಿಟ್ಟು ಶಾಂತಿಯವರು ರೋಹಿಣಿಯವ್ರನ್ನ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಏನೋ ಹೇಳ್ತಾ ಇತ್ತು ಹೂಕೋಸು ಮತ್ತು ಕೋಸು ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತಾರೆ. ಆಗ ನಾಳೆ ಬೇಗ ರೆಡಿಯಾಗ್ರಿ ಹೋಗೋಣ ಅಂತ ಹೇಳ್ತಾ ಇದ್ರು ಕಣ್ರಿ ಅಂತ meena ಅವರು ಹೇಳ್ತಾರೆ. ಅಲ್ಲಿ ಹೊಸ ಮನೆ ಹತ್ರ meena, ರೋಹಿಣಿ ಮತ್ತು ಮನೋಜ್ ಅವರು ಇಬ್ಬರು ಕೂಡ ಇವರನ್ನೆಲ್ಲ ಕರೆದಿರ್ತಾರಲ್ಲ, ಹಾಗೆ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ ಕಾರಲ್ಲಿ ಇವರು ರಂಗನಾಥ್ ಅವರು ಮತ್ತು ಶಾಂತಿಯವರು, ರವಿ ಶ್ರುತಿಯವರು ಕೂಡ ಆ ಕಾರಲ್ಲಿ ಬಂದು ಇಳಿತಾರೆ ಅಲ್ಲಿ. ಆಗ ಮನೋಜ್ ಅವರು ಅವರನ್ನು welcome ಮಾಡೋದಕ್ಕೆ ಅಂತ ಅಲ್ಲೇ ನಿಂತಿರ್ತಾರೆ. ಆಗ ಓನರ್ ಕೂಡ ಒಳಗಡೆಯಿಂದ ಬರ್ತಾರೆ. ಆಗ ಬಂದಾಗ ಎಲ್ಲರೂ ಕೂಡ ಒಳಗಡೆ, ಏನೋ ಮನೋಜ ಇಷ್ಟು ದೊಡ್ಡ ಮನೆ ತೊಗೊಂಡ್ಬಿಟ್ಟಿದ್ಯಾ, ನಾನು ಬಬ್ರು ವಾಹನದಲ್ಲಿ ಮನೆ ನೋಡಿದ್ದೆ, ಇವಾಗ ನಿಜವಾಗ್ಲೂ ಇದೆಯಲ್ಲೋ ಅಂತ ಹೇಳಿ ಶಾಂತಿಯವರು ಸಂತೋಷ ಪಡ್ತಿರ್ತಾರೆ. ಒಳಗಡೆ ಬಂದು ನೋಡಮ್ಮ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಒಳಗಡೆ ಹೋಗಿ ನೋಡಿದಾಗ ತುಂಬ ಸಂತೋಷವಾಗುತ್ತೆ, ತುಂಬ ಚೆನ್ನಾಗಿದೆ ಮನೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವರು ಮಿಕ್ಕಿದ್ದು ಹಣನ ಆದಷ್ಟು ಬೇಗ ಕೊಟ್ಬಿಡಿ ಮನೋಜ್ ಅಂತ ಹೇಳಿಬಿಟ್ಟು ಅವರು ಅಗ್ರಿಮೆಂಟಿಗೆ ಸೈನ್ ಹಾಕಿಸ್ಕೊಂತಾರೆ. ಆಗ ಮನೋಜ್ ಅವರು ಕೇಳ್ತಾರೆ, ಸರ್ ಅಕೌಂಟ್ ಡೀಟೇಲ್ಸ್ ಬೇಕಿತ್ತಲ್ಲ ಅಂತ ಕೇಳಿದಾಗ, ಇಲ್ಲ ನೀವೆಲ್ಲ ಅಮೌಂಟ್ನ ಅಡ್ಜಸ್ಟ್ ಮಾಡಿಕೊಂಡು ನನಗೆ ಫೋನ್ ಮಾಡಿ, ಅವತ್ತು ನಾನು ಯಾಕಂದರೆ ಇದು ಟ್ಯಾಕ್ಸು ಅದು ಇದು ಅಂತ ಎಲ್ಲ ಇರುತ್ತಲ್ವ, ಹಾಗಾಗಿ ನೀವೆಲ್ಲ ಅಮೌಂಟ್ನ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ನನಗೆ ಫೋನ್ ಮಾಡಿ, ಅವತ್ತು ನಿಮಗೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ರವಿ ಶ್ರುತಿಯವರು ಕೂಡ ಆ ಥರ ಏನಾದರೂ ಕೊಟ್ಟರೆ ಇವ್ರಿಗೆ ತೊಂದರೆ ಆಗುತ್ತಲ್ವ ಅಂತ ಮಧ್ಯದಲ್ಲಿ ಮಾತಾಡ್ತಾರೆ. ಆಗ ಶಾಂತಿಯವರು ಏನೂ ಆಗಲ್ಲ ಸುಮ್ಮನಿರಮ್ಮ, ನೀನು ಯಾವಾಗಲೂ ಮಧ್ಯದಲ್ಲಿ ಮಾತಾಡ್ಬಿಡ್ತೀಯಲ್ಲ ಅಂತ ಹೇಳಿಬಿಟ್ಟು ಶ್ರುತಿಯವ್ರಿಗೂ ಕೂಡ ಸುಮ್ಮನಿರಿಸ್ತಾರೆ. ಆಗ ಅವರು ಅಗ್ರಿಮೆಂಟಿಗೆ ಸೈನನ್ನು ಮಾಡಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks.